ಒಂದೇ ಟೈಮ್ಗೆ ಒಂದೇ ಸರಿ ಎರಡು ಕರು ಹಾಕಿತ್ತು. ಇದು ಫೋರ್ತ್ ಲ್ಯಾಕ್ಟೇಷನ್. ಎರಡು ಕರು, ಒಂದು ಮೇಲು ಒಂದು ಫೀಮೇಲ್ ಇದು ಹಾಕಿತ್ತು. ಆ ಫೀಮೇಲು ಏನಾಗ್ತದೆ ಅಂತಂದರೆ, ಮೇಲು ಫೀಮೇಲ್ ಎರಡು ಒಟ್ಟಿಗೆ ಹುಟ್ಟಿದಾಗ ಫೀಮೇಲು ಗರ್ಭ ಕಟ್ಟಿರಲ್ಲ. ಸೊ ಹಂಗಾಗಿ ನಾವು ಅದನ್ನು ಸಾಕೋದಕ್ಕೂ ಕಷ್ಟ. ಹಾಲು ಕರೆಯುವಂಥ ಹಸುಗಳಿಗೆ ಆ ಮುಸ್ರೆ ಇಟ್ಟರೆ ಏನಾಗ್ತದೆ ಅಂತಂದರೆ ಫ್ಯಾಟ್ ಸಮಸ್ಯೆ ಆಗ್ತದೆ. ಆಮೇಲೆ ಮಿಲ್ಕ್ ಸ್ಮೆಲ್ ಬರ್ತದೆ. ಮುಂಚೆ ಡೈರಿ ಫೀಡ್ ಯೂಸ್ ಮಾಡ್ತಿದ್ದೆ ನಂದಿನಿದು. ಮುಂಚೆ ಕ್ವಾಲಿಟಿ ಚೆನ್ನಾಗಿ ಬರ್ತಾಯಿತ್ತು. ಈಗ ಬರ್ತಾ ಇರೋ ಫೀಡು ಕ್ವಾಲಿಟಿ ಚೆನ್ನಾಗಿಲ್ಲ. ಅದಕ್ಕೆ ಇದಕ್ಕೆ ನನಗೆ ಒಂದು 25 ರೂಪಾಯಿ ಜಾಸ್ತಿ ಆಗ್ಬೋದು. ಹಸುಗಳು ಚೆನ್ನಾಗಿದ್ರೆ ನಾವು ಚೆನ್ನಾಗಿ, ನಾವು ಅವನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಅವು ನಮ್ಮನ್ನು ಚೆನ್ನಾಗಿ ನೋಡ್ತಾರೆ. ಮುಂಚೆ ಎರಡು ಹಸುವಿಂದ ಸ್ಟಾರ್ಟ್ ಮಾಡಿದ್ವಿ. ಇದು ಜೆರ್ಸಿ ಮತ್ತು ಸಾಹಿವಾಲು, ಈ ಎರಡು ಹಸುವಿಂದ ಸ್ಟಾರ್ಟ್ ಮಾಡಿದ್ವು. 2ರಿಂದ 4 ಆಯಿತು. 4ರಿಂದ ಅಲ್ಲೊಂದು 3 ಕರು ಇದೆ. ಇನ್ 15 ಡೇಸಲ್ಲಿ ಅದು ಒಂದು ಕರು ಆಗ್ತದೆ. ಇನ್ ಕೇಸ್ ಅದೇ ಹೆಣ್ಣು ಕರು ಆಗ್ತು ಅಂತಂದರೆ 2ರಿಂದ 4, 4ರಿಂದ 8 ಕರು ಆಗ್ತದೆ, 1 to 8 ಆಗ್ತದೆ.